ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಇವತ್ತು PKLನಲ್ಲಿ ಆಗ್ತಿರುವಂಥ ಪ್ರತಿದಿನ ಡಬಲ್ ಹೆಡರ್ ಇರೋದ್ರಿಂದ ಇವತ್ತು ಫಸ್ಟ್ ಮ್ಯಾಚ್ ಆಗ್ತಾ ಇರೋದು Puneri Paltans versus Bengal Warriors. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಾ ಇರುವಂಥದ್ದು Haryana Steelers versus U Mumba ಅಂತಲೇ ಹೇಳ್ಬೋದಾಗಿದೆ. ಅದರ ಮ್ಯಾಚ್ ಡೇ ಪ್ರಿವ್ಯೂಗಳಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್, ಮೊದಲನೇ ಮ್ಯಾಚ್ ಆಗ್ತಿರೋದು 7:30ಕ್ಕೆ ಪುನೇರಿ ಆಡ್ತಾ ಇದೆ. ಅದು ಕೂಡ ಸ್ಟ್ರಾಂಗ್ ಇರುವಂಥ ಬೆಂಗಾಲ್ ವಾರಿಯರ್ಸ್ ಮೇಲೆ ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the ಟಾಪಲ್ಲಿರುವಂಥ ಟೀಮ್ ಆ ರೀತಿ ಫಸ್ಟ್ ಮ್ಯಾಚ್ನ ಆಟ ಆಡಿರುವಂಥ ದೇವಾಂಗ್ ಟೀಮ್ ಜೊತೆಗೆ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಿದೆ you Mumba, ಅದೇ ರೀತಿಯಾಗಿ ಹರಿಯಾಣ. ಎಸ್, ಹರಿಯಾಣ ಅಂತೂ ಸಿಕ್ಕಾಪಟ್ಟೆ ಅಜೀಬಾಗಿ ಫಸ್ಟ್ ಮ್ಯಾಚ್ನ ಸೋತಿರೋದ್ರಿಂದ ಯಾವ ರೀತಿ ಆಗುತ್ತೆ, ಅದೇ ರೀತಿಯಾಗಿ ಇವರ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದರೆ ಅದೇ ರೀತಿ ಫಸ್ಟ್ ಮ್ಯಾಚ್ ಕಡೆನೇ ಹೋಗ್ಬಿಡೋಣ ಡೈರೆಕ್ಟಾಗಿ. ಫಸ್ಟ್ ಮ್ಯಾಚ್ ಆಗ್ತಾ ಇರೋದು Puneri Paltans versus Bengal Warriors. ಇದರಲ್ಲಿ ಬೆಂಗಾಲ್ ವಾರಿಯರ್ಸ್ನ ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ ಅಂತ ನೋಡೋದಾದರೆ, ಮೊದಲೇದಾಗಿ ಎಸ್, ಮೇನ್ ರೈಡರ್ ಹಾಕೊಂಡು ಅದೇ ರೀತಿ ಪರ್ಫಾರ್ಮೆನ್ಸ್ ವೈಸ್ ಅದೇ ರೀತಿಯಾಗಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಕ್ಲಾಸಿಕ್ ಹಾಕೊಂಡಿರೋದು ದೇವಂಕ್ ದಲಾಲ್ ಅವರು ಅಂತಲೇ ಹೇಳ್ಬೋದಾಗಿದೆ. ಇವರೇ ಮೇನ್ ಅಟ್ರಾಕ್ಷನ್ ಆಗಿರ್ತಾರೆ ಬೆಂಗಾಲ್ ವಾರಿಯರ್ಸ್ ಕಡೆಗೆ. ಅದೇ ರೀತಿಯಾಗಿ ಒನ್ ಆಫ್ the 7 ಅಡಿ ಕಟ್ಔಟ್ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಬೆಂಗಾಲ್ ವಾರಿಯರ್ಸ್ನ ಟೈಗರ್ ಸಿಕ್ಕಾಪಟ್ಟೆ ಸೈಕಾಗಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಕಂಪೋಸ್ಡ್ ಹಾಕೊಂಡು ಕಾಣಿಸ್ಕೊಳ್ತಾರೆ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ಕೊಡ್ತಾರೆ ವಿಶ್ವಾಸ್ ಗೌಡ ಅವರು ಅಂತಲೇ ಹೇಳ್ಬೋದಾಗಿದೆ, ರೈಟ್ ರೈಡರ್ ಹಾಕೊಂಡು. ಅದೇ ರೀತಿ ಲೆಫ್ಟ್ ರೈಡರ್ ಹಾಕೊಂಡು ಇಲ್ಲಿ ಹಿಮಾಂಶು ನರ್ವಾಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಕವರ್ ಕಡೆ ಬರೋದಾದರೆ ಮಯೂರ್ ಕದಮ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಪ್ರತೀಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಕವರ್ಸ್ ರೈಟ್ ಆ್ಯಂಡ್ ಲೆಫ್ಟ್ ಕವರಲ್ಲಿ. ಕಾರ್ನರ್ಸ್ ಕಡೆ ಬರೋದಾದರೆ ನಿತೀಶ್ ಕುಮಾರ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು ಇರ್ತಾರೆ ಕಾರ್ನರ್ಸ್ಗಳಿಗೆ. ಬೆಂಗಾಲಲ್ಲಿ ನನ್ನ ಪ್ರಕಾರ ಡಿಫೆನ್ಸು ಒಳ್ಳೇದು ಹಾಕೊಂಡಿದೆ, ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟು ಟಾಪಲ್ಲಿ ಇರೋದಂತಲೇ ಹೇಳ್ಬೋದು ದೇವಂಗ್ ದಲಾಲ್ ಅವರು ಇರೋದ್ರಿಂದ. ಅವ್ರನ್ನ ಹಿಡಿಲಿಕ್ಕೆ ಸಿಕ್ಕಾಪಟ್ಟೆ ಎಲ್ಲ ಟೀಮ್ಸ್ಗಳು ಸ್ಟ್ರಗಲ್ ಮಾಡ್ತಾ ಇರೋದು. ಆದರೆ ಅಪೋಸಿಟ್ ಇರುವಂಥ ಟೀಮ್ ಯಾವುದು ಗೈಸ್, ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಪುನೇರಿ ಪಲ್ಟನ್ಸ್ ಇರೋದು one of the top raiding department. ಅದೇ ರೀತಿಯಾಗಿ ಡಿಫೆನ್ಸಲ್ಲೂ ನೋಡ್ತಾ ಇರೋದಾದರೆ, ಯಾಕೆ ಇವರು ಸ್ಟ್ರಾಂಗ್ ಇರೋದು ಅಂತ ಹೇಳಿದ್ರೆ, ಎಸ್, ಗೌರವ್ ಖಾತ್ರಿ ಅವರು ಇರೋದ್ರಿಂದ ಒನ್ ಆಫ್ the ಟಾಪಲ್ಲಿ ಇದೆ ಅಂತಲೇ ಹೇಳ್ಬೋದಾಗಿದೆ ಪುನೇರಿ ಪಲ್ಟನ್ಸ್ನ ಡಿಫೆನ್ಸು. ಯಾವ ರೀತಿ ಬರುತ್ತೆ, ಮೊದಲೇದಾಗಿ ಎಲ್ಲ ಕೂಡ ಸಪೋರ್ಟ್ ರೈಡರ್ ಹಾಕೊಂಡೇ ಇರೋದು. ಡಿಫೆಂಡರ್ ನೋಡ್ತಾರೆ, ಅಸ್ಲಾಂ ಅವರಂತೂ ಗೌರವ್ ಖಾತ್ರಿ ಬುಡದಲ್ಲೇ ಇರ್ತಾರೆ. ಇಬ್ಬರು ಕೂಡ ಒಮ್ಮೆಲೆ ಅಟ್ಯಾಕ್ ಮಾಡುವಂಥದ್ದು, ಏನಾದರೂ ಕ್ಯಾಚಿಂಗ್ ಎಫರ್ಟ್ಸ್ಗಳನ್ನ ಹಾಕಬೇಕಿದ್ರೆ, ಅದೇ ರೀತಿ ಡ್ಯಾಶ್ನ ಹಾಕಬೇಕಿದ್ರೆ. ಅದೇ ರೀತಿ ಮೇನ್ ರೈಡರ್ ಹಾಕೊಂಡು ನನ್ನ ಪ್ರಕಾರ ಇಲ್ಲಿ ಪಂಕಜ್ ಮೋಹಿತ್ ಅವರು, ಅದೇ ರೀತಿಯಾಗಿ ಅಸ್ಲಾಂ ಇಮಾನ್ದಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ಸಚಿನ್ ತನ್ವರ್ ಅವರು ಇರ್ತಾರೆ, ಅಥವಾ ಮೋಹಿತ್ ಗೋಯತ್ ಅವರು ನನ್ನ ಪ್ರಕಾರ ಬಂದರೂ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಇವತ್ತು ಪಂಕಜ್ ಮೋಹಿತ್ ಅವ್ರನ್ನ ಹೊರಗಡೆ ಇಡೋದಿಲ್ಲ ಇವ್ರು ಹೆಚ್ಚಿನದಾಗಿ, ಏನಾದರೂ ಆದರೆ ಮಾತ್ರ ಮೋಹಿತ್ ಗೋಯತ್ ಅವ್ರನ್ನ ತರುವಂಥದ್ದು. ಆದರೆ ಇದೇ ಟಾಪ್ 3 ರೈಡರ್ಸ್ಗಳೇ ಹೆಚ್ಚಿನದಾಗಿ ಬೆಸ್ಟ್ ಇರೋದಂತಲೇ ಹೇಳ್ಬೋದಾಗಿದೆ ಇಲ್ಲಿ ಪುನೇರಿ ಪಲ್ಟನ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಒಂದು ಕಡೆ ನಟರಾಜನ್ ಅವರು, ಎಸ್, ಪ್ರತಿ ಮ್ಯಾಚಲ್ಲೂ ಕೂಡ ಹೈಫೈ ಮಾಡ್ತಿರುವಂಥದ್ದು ನಟರಾಜನ್ ಅವರು. ಅದೇ ರೀತಿಯಾಗಿ ಗುರುದೀಪ್ ಸಾಂಗ್ವಾನ್ ಅವರು ಇರೋದಂತಲೇ ಹೇಳ್ಬೋದಾಗಿದೆ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ಕಾರ್ನರ್ಸ್ ಕಡೆ ನೋಡ್ತಾ ಇರೋದಾದ ಅದು ಹೇಳ್ದ್ನಲ್ಲ, ಗೌರವ್ ಖಾತ್ರಿ ಅವರು ಇರೋದು, ಅದೇ ರೀತಿಯಾಗಿ ವಿಶಾಲ್ ಭಾರದ್ವಾಜ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ವಿಶಾಲ್ ಭಾರದ್ವಾಜ್ ಅವರು ಕೂಡ one of the top Gaurav Khatri ತರವೇ ಒಳ್ಳೆ ಡಿಫೆಂಡರ್ ಆಗಿರೋದು. ಅದೇ ರೀತಿಯಾಗಿ ಇಲ್ಲಿ ಗೌರವ್ ಖಾತ್ರಿ ಅವ್ರಿಗೆ ಹೆಚ್ಚಿನದಾಗಿ ಸಪೋರ್ಟ್ ಕೊಡೋದು ಅಂತ ಹೇಳಿದ್ರೆ ಕ್ಯಾಪ್ಟನ್ ಅಸ್ಲಾಂ ಅವರು ಅಂತಲೇ ಹೇಳ್ಬೋದಾಗಿದೆ. ಒಳ್ಳೆಯದಾಗಿ ಆಡ್ತಾರೆ ಇಲ್ಲಿ ಪುನೇರಿ ಪಲ್ಟನ್ಸ್. ಅದೇ ರೀತಿ ಬೆಂಗಾಲ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಪುನೇರಿ ಪಲ್ಟನ್ಸ್ ವಿನ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಒಳ್ಳೆ ಟೀಮ್ ಇರೋದು, ಬೆಂಗಾಲ್ಗಿಂತ ಒನ್ ಆಫ್ the ಟಾಪಲ್ಲಿ ಇದೆ ಪುನೇರಿ ಪಲ್ಟನ್ಸ್ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಕಡೆ ಹೋಗೋದಾದರೆ Haryana Steelers versus U Mumba ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಹರಿಯಾಣ ಕೂಡ ಒನ್ ಆಫ್ the top, ಅದೇ ರೀತಿಯಾಗಿ you Mumba ಕೂಡ ಟಾಪಲ್ಲಿ ಇತ್ತು. ಆದರೆ you Mumba ಈ ಬಾರಿ ಒಳ್ಳೇದಿದೆ ಇಲ್ಲ ಅಂತಲ್ಲ. ಆದರೆ ಹರಿಯಾಣ ಫಸ್ಟ್ ಮ್ಯಾಚ್ನಂತೂ ಸಿಕ್ಕಾಪಟ್ಟೆ ಅಜೀಬಾಗಿ ಸೋತ್ಕೊಂಡು ಯಾವ ರೀತಿ ಹೇಳೋದಾದರೆ ವಿನಯ್ ಅವರು ಇರೋದು, ನವೀನ್ ಎಕ್ಸ್ಪೆಕ್ಸ್ ಅವರು ಇರೋದು, ಅದೇ ರೀತಿ ಶಿವಂ ಪಟಾರೆ ಅವರು ಟಾಪ್ 3 ರೈಡರ್ಸ್ಗಳಿದ್ದರೂ ಕೂಡ ಅವರಿಂದ ಏನೂ ಕೂಡ ಕಾಂಟ್ರಿಬ್ಯೂಷನ್ ಬರ್ತವೆ. ಅದರಲ್ಲಂತೂ ಡಿಫೆನ್ಸ್ ಅಂತೂ ಸಿಕ್ಕಾಪಟ್ಟೆ ಎಕ್ಕೊಟ್ಟು ಹೋಗಿದೆ. ಶಾದ್ಲವ್ರು ಇಲ್ಲ ಅಂತ ಹೇಳೋದು ಅಂತ ಏನಂತೂ ಗೊತ್ತಿಲ್ಲ. ಜಯದೀಪ್ ಅವರಿಂದ ಏನೂ ಕೂಡ ಎಫರ್ಟ್ಸ್ಗಳು ಬರ್ತಾ ಇಲ್ಲ. ಆದರೆ you Mumba ಪರವಾಗಂತೂ you Mumba ಒಳ್ಳೆಯದಾಗೆ ಆಡ್ತಿದೆ. ಯಾಕಪ್ಪ ಅಂತ ಹೇಳಿದವರು ಸ್ಟಾರ್ಟಿಂಗ್ 7 ಕೂಡ ಅದೇ ರೀತಿಯಾಗಿರೋದು. ಎಸ್, ಕ್ಯಾಪ್ಟನ್ ಆಗಿರುವಂಥ ಸುನಿಲ್ ಕುಮಾರ್ ಅವರು one of the top defender ಅಂತಲೇ ಹೇಳ್ಬೋದಾಗಿದೆ. ಕವರ್ ಕಡೆಗೆ ಅವ್ರು ಇರ್ತಾರೆ, ಲೆಫ್ಟ್ ಕವರಲ್ಲಿ ಪರ್ವೇಶ್ ಅವರು ಇರ್ತಾರೆ, ರೈಟ್ ಕವರಲ್ಲಿ ಸುನಿಲ್ ಕುಮಾರ್ ಅವರು ಇರ್ತಾರೆ. ಮೇನ್ ರೈಡರ್ ಹಾಕೊಂಡು ಇಲ್ಲಿ ಅಜಿತ್ ಚೌಹಾನ್ ಅವರು ಇರ್ತಾರೆ. ಅದೇ ರೀತಿ ರೈಟ್ ರೈಡರ್ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ಜಫರ್ ದನಿಸ್ ಅವರು ಇರ್ತಾರೆ. ಅದೇ ರೀತಿ ಅನಿಲ್ ಜಸ್ತಾ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಶರ್ಮಾ ಅಂದರೆ ರಿಂಕು ಶರ್ಮಾ ಅವರು, ಅದೇ ರೀತಿಯಾಗಿ ಲೋಕೇಶ್ ಗುಸಾಲಿಯಾ ಇವ್ರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ you ಮುಂಬಾದಲ್ಲಿ. ನನ್ನ ಪ್ರಕಾರ you Mumba ಅದೇ ರೀತಿ ಹರಿಯಾಣ ಸ್ಟೀಲ್ಸ್ನ ಕಂಪ್ಯಾರಿಸನ್ ನೋಡ್ತಾರೆ ಹರಿಯಾಣ ಟಾಪಲ್ಲಿದೆ. ಯಾಕಪ್ಪ ಅಂತ ಹೇಳಿದ್ರೆ ಹರಿಯಾಣದಲ್ಲಿ ಆ ರೀತಿ ಒಳ್ಳೆ ಪ್ಲೇಯರ್ಸ್ಗಳಿದ್ರು ಕೂಡ, ಆದರೆ ಇವತ್ತು ಯಾವ ರೀತಿ ಆಡ್ತಾರೋ ಗೊತ್ತಿಲ್ಲ, ಏನಾದರೂ ಹಳೆ ಹರಿಯಾಣ ಬಂದರೂ ಬರ್ಬೋದು. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾರೆ ಮಟ್ಟಿಗೆ ನವೀನ್ ಕುಮಾರ್ ಅವರು ಇರ್ತಾರೆ, ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ವಿನಯ್ ಅವರು, ಅದೇ ರೀತಿಯಾಗಿ ಶಿವಂ ಪಟಾರೆ ಅವರು ಇರ್ತಾರೆ. ನೆಕ್ಸ್ಟಲ್ಲಿ ಮಣಿಕಂಡನ್, ಅದೇ ರೀತಿಯಾಗಿ ಜೈದೀಪ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ರಾಹುಲ್ ಸೇತ್ಪಲ್, ಅದೇ ರೀತಿಯಾಗಿ ರಾಹುಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಒಳ್ಳೇದಾಕೊಂಡಿದ್ದೆ ಇಲ್ಲ ಅಂತಾರೆ, ಡಿಫೆನ್ಸ್ ಒಳ್ಳೇದು, ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟು ಕೂಡ ಒಳ್ಳೇದು. ಆದರೆ ಪರ್ಫಾರ್ಮೆನ್ಸ್ ಯಾರಿಂದನೂ ಕೂಡ ನವೀನ್ ಅವರಿಂದ ಇಲ್ಲ, ವಿನಯ್ ಅವರಿಂದ ಇಲ್ಲ, ಎಲ್ಲ ಕೂಡ ಎಕ್ಕುಟ್ಟು ಹೋಗಿದೆ. ರೈಡಿಂಗ್ ಡಿಪಾರ್ಟ್ಮೆಂಟ್ ಶಿವಂ ಪಟಾರ್ ಅವರಿಂದ ಇಲ್ಲ, ಯಾರಿಂದನೂ ಬರ್ತಾ ಇಲ್ಲ. ಹರಿಯಾಣ ಅದೇ ರೀತಿಯಾಗಿ you Mumba ಪರವಾಗಿ ನೋಡ್ತಾ ಇರೋ ಮಟ್ಟಿಗೆ ಹರಿಯಾಣ ಇವತ್ತು ವಿನ್ ಆಗುತ್ತೆ ನನ್ನ ಪ್ರಕಾರ. ಮನ್ಪ್ರೀತ್ ಅವರು ಒಳ್ಳೇದಾಗಿ ಇವತ್ತು ಟೀಮ್ನ ತಯಾರು ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ನೋಡ, ಫಸ್ಟ್ ಮ್ಯಾಚ್ ಆಗುತ್ತೆ, ಪುಣೇರಿ ಪಲ್ಟನ್ಸ್ ವಿನ್ ಆಗುತ್ತೆ ಅಂತ ಹೇಳಿದ್ರೆ, ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚು ಹರಿಯಾಣ ವಿನ್ ಆಗುತ್ತೆ. ಇವತ್ತಿನ ಮ್ಯಾಚ್ ಪ್ರಿಡಿಕ್ಷನ್ ಕಡೆ ಬರೋದಾದರೆ ಇದಿಷ್ಟು ಫಸ್ಟ್ ಮ್ಯಾಚ್ ಆಗ್ತಾ ಇರುವಂಥ ಪುಣೇರಿ ಪಲ್ಟನ್ಸ್, ಅದೇ ರೀತಿಯಾಗಿ ಬೆಂಗಾಲ್ ವಾರಿಯರ್ಸ್, ಅದೇ ರೀತಿ Haryana Steelers versus U Mumba match preview ಆಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕಲ್ ಇನ್ಫಾರ್ಮೇಷನ್ಗೋಸ್ಕರ ಬೇರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.